ನಮಸ್ತೆ ವೀಕ್ಷಕರೇ, ಇಲ್ಲಿ ನೋಡಿ, ಇದು ನೀವು ನೋಡ್ತಿರೋದು ಬಂದು ತುಂಬ ಅದ್ಭುತವಾದ ಔಷಧಿ ಗಿಡ. ಇದು ಆನೆ ನೆಗ್ಗಿಲು ಮುಳ್ಳು ಅಂತ ಕರೀತಾರೆ. ಆನೆ ನೆಗ್ಗಿಲು ಮುಳ್ಳು ನೋಡಿ, ಇಲ್ಲಿದೆ ನೋಡಿ, ಮುಳ್ಳು ಇಲ್ಲಿದೆ ನೋಡಿ, ನೋಡ್ತಿದ್ದೀರಾ? ಇದು ಆನೆ ನೆಗ್ಗಿಲು ಮುಳ್ಳಿನ ಗಿಡ. ತುಂಬ ಅದ್ಭುತವಾದ ಔಷಧಿ. ಗಂಡು ಮಕ್ಕಳ ಸಮಸ್ಯೆಗೂ, ಗಂಡಸರಿಗೂ, ವೀರ್ಯ ಕಣಗಳ ವೃದ್ಧಿಗೆ, ವೀರ್ಯ ಸ್ತಂಭನಕ್ಕೆ, ದೇಹ ತುಂಬ ಪುಷ್ಟಿಯಾಗಿರ್ಬೇಕಂದ್ರು, ಬಲ, ತಾಕತ್ತು, ಎನರ್ಜಿ ಏನೇ ಬರಬೇಕಂದ್ರೂ ಇಲ್ಲಿ ನೋಡಿ, ಇದೇ ಆನೆ ನೆಗ್ಗಿಲು ಮುಳ್ಳು ಇಲ್ಲಿದೆ ನೋಡಿ. ಆನೆ ನೆಗ್ಗಿಲು ಮುಳ್ಳು ಅಂದರೆ ಇಲ್ಲಿದೆ. ಇದು ಆನೆ ನೆಗ್ಗಿಲು ಮುಳ್ಳಿನ ಗಿಡ ನೋಡಿ, ಇದೆಲ್ಲ ಅದೇ. ಇದು ಎಷ್ಟು ಅದ್ಭುತವಾದ ಔಷಧಿಯಪ್ಪ ಅಂದರೆ, ಗಂಡಸರಿಗೆ ವೀರ್ಯನೇ ಇಲ್ಲ, ದೇಹದಲ್ಲಿ ಬಲನೇ ಇಲ್ಲ, ತಾಕತ್ತೇ ಇಲ್ಲ ಅಂತಾರಲ್ಲ, ಅಂಥವ್ರಿಗೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ ಈ ಗಿಡ. ಸಮೂಲ ತಗೊಂಬಂದು ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ರಸ ಕುಡಿತಾ ಇರ್ಬೋದು. ಅದೇ ರೀತಿ ನಿಮಗೆ ಹಂಗೆಲ್ಲ ಆಗಲ್ಲಪ್ಪ ಅಂದರೆ ಇಲ್ಲಿ ನೋಡಿ, ಈ ಆನೆ ನೆಗ್ಗಿಲು ಮುಳ್ಳು ಐತಲ್ಲ, ಈ ಮುಳ್ಳುಗಳು, ಈ ಮುಳ್ಳುಗಳನ್ನ ನೀಟಾಗಿ ಎಲ್ಲ ಒಂದೊಂದು ಒಂದೊಂದು ಈ ಥರ ಶೇಖರಣೆ ಮಾಡಿಕೊಂಡು, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ಮುಳ್ಳುಗಳೆಲ್ಲ ಶೇಖರಣೆ ಮಾಡಿ ನಾಟಿ ಹಸುವಿನ ಹಾಲಲ್ಲಿ ಒಂದು ಎರಡು ಸಲ ಬೇಯಿಸಿ, ಅದೇ ರೀತಿ ಅಶ್ವಗಂಧ ಒಂದೆರಡು ಸಲ ಬೇಯಿಸಿ, ಅಶ್ವಗಂಧ ಆ್ಯಕ್ಚುಲಿ 7 ಸಲ ಬೇಯಿಸ್ಬೇಕಂತಾರೆ, 2 ಸಲ ಬೇಯಿಸಿದ್ರೂ ನಡೀತದೆ. ಅದೇ ರೀತಿ ನಿಮಗೆ ಶತಾವರಿ ಒಂದೆರಡು ಸಲ ಬೇಯಿಸ್ಬಿಟ್ಟು, ಆ ಶತಾವರಿ, ಈ ಆನೆ ನೆಗ್ಗಿಲು ಮುಳ್ಳು, ಅಶ್ವಗಂಧ, ಅದೇ ರೀತಿ ನೆಲತಾಟಿ ಗಡ್ಡೆ ಅಂತ ಕರಿತೀವಿ, ನೆಲತಾಟಿ ಗಡ್ಡೆ, ಇವು ನಾಲ್ಕನ್ನು ಸಮಾನವಾಗಿ ಪೌಡ್ರ್ ಮಾಡಿಟ್ಕೊಂಡು ನೀಟಾಗಿ ನುಣ್ಣಗೆ ಪೌಡ್ರ್ ಹಾಕಬೇಕು. ಆ ಪೌಡರನ್ನು ಚೆನ್ನಾಗಿ ಕಷಾಯ ಮಾಡಿ, ಸಾರಿ, ಆ ಬಿಸಿ ಬಿಸಿ ಹಾಲಲ್ಲಿ ಒಂದು ಚಮಚ ಹಾಕ್ಕೊಂಡು ಕುಡಿತಾ ಬಂದರೆ ನರ ದೌರ್ಬಲ್ಯ, ಸೆಕ್ಸುವಲ್ ಪ್ರಾಬ್ಲಮ್ಸ್ ಅನ್ನೋದು ಹೋಗುತ್ತೆ. ದೇಹ ಪುಷ್ಟಿ ಇಲ್ಲ, ತಾಕತ್ತಿಲ್ಲ, ಯಾರ್ಯಾರಿಗೆ ಈ ಸಮಸ್ಯೆಗಳಿರುತ್ತೋ ಅವರು ಪ್ರತಿಯೊಬ್ಬರು ಎಲ್ಲರೂ ಇದನ್ನು ಬಳಸ್ಕೋಬೋದು. ನೋಡಿ, ಇದು ತುಂಬ ಅದ್ಭುತವಾದ ಔಷಧಿ. ಅದೇ ರೀತಿ ಈ ಆನೆ ನೆಗ್ಗಿಲು ಮುಳ್ಳು ಗಿಡಕ್ಕೆ ಹೂವು ಇಲ್ಲಿ ನೋಡಿ, ಯೆಲ್ಲೋ ಕಲರ್ ಹೂವು ಇದೆ. ಈ ಹೂವು ಪ್ರತಿದಿನ ತಗೊಂಬಂದು ಒಂದು ಗೋಲಿ ಸೈಜು ತಿಂತಾ ಬಂದರೆ ಬೆಳಗ್ಗೆ ಬೆಳಗ್ಗೆ ಒಂದು 15ರಿಂದ 20 ದಿವಸದಲ್ಲಿ ನಿಮ್ಮ ದೇಹದಲ್ಲಿರೋ ಕಿಡ್ನಿ ಸ್ಟೋನ್ಸ್ ಅಥವಾ ಪಿತ್ತಕೋಶದ ಕಲ್ಲು, ಕಿಡ್ನಿಯಲ್ಲಿ ಕಲ್ಲುಗಳಿದೆ, ಆಪ್ರೇಷನ್ ಮಾಡಬೇಕು, ಪಿತ್ತಕೋಶದಲ್ಲಿದೆ, ಮೂತ್ರಕೋಶದಲ್ಲಿದೆ, ಪೈಪಲ್ಲಿ ಬಂದು ಅಡ್ಡ ಸಿಗಾಕೊಂಡಿದೆ ಅಂತಾರಲ್ಲ, ಆ ಸ್ಟೋನ್ ಅನ್ನೋದು ಕೂಡ ಹೋಗುತ್ತೆ. ಇಲ್ಲಿ ನೋಡಿ, ಇದು ಹೂವು ಇದರಲ್ಲಿ ಬಾಡೋಗಿದೆ. ಈ ಚೆನ್ನಾಗಿರೋ ಹೂವು ಡೈಲಿ ಒಂದಷ್ಟು ಕಿತ್ಕೊಂಬರ್ಬೇಕು. ನೀವು ಗೋಲಿ ಥರ ಮೆತ್ತಗೆ ಅರ್ದ್ಬಿಟ್ಟು ತಿಂತಾ ಇದ್ದರೆ ಆ ಕಿಡ್ನಿ ಸ್ಟೋನ್ ಅನ್ನೋದು ಕೂಡ ಹೋಗುತ್ತೆ. ಪ್ರತಿಯೊಬ್ಬರು ಇದನ್ನು ಬಳಸ್ಕೊಳ್ಳಿ. ಆಗದೇ ಇದ್ದ ಪಕ್ಷದಲ್ಲಿ ಕಾಲ್ ಮಾಡಿದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ನಮ್ಮ ಹತ್ರ ಇರುತ್ತೆ. ಈ ಚಾನಲನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇನ್ನೂ ಅನೇಕ ಔಷಧಿಗಳು, ಗಿಡಮೂಲಿಕೆಗಳು ತಿಳಿಸ್ತಾ ಇರ್ತೀನಿ.